ಮಗ, ಲೈಫಲ್ಲಿ ಸೆಟ್ಲ್ ಆಗೋಷ್ಟು ಅಮೌಂಟ್ ಹೊಡೆದಿದೀವಿ. ಇದೇ ಲಾಸ್ಟ್ ಕಳ್ತನ. ಇನ್ಯಾವತ್ತೂ ಕಳ್ತನ ಮಾಡೋದ್ ಬೇಡ, ಎಲ್ಲಾರು ಸೆಟ್ಲ್ ಆಗ್ಬಿಡೋಣ. ಏನಂತೀಯ?
ಓಕೆ ಮಗ, ನಾನು ಊಟ ತಂದ್ಬಿಡ್ತೀನಿ, ಇಲ್ಲೇ ಇರಿ.
ಈಗ ಬರೋ.
ಮಗ, ಈ ಅಮೌಂಟ್ನ ಮೂರ್ ಜನ ಹಂಚ್ಕೊಳ್ಳೋದು ಹೆಂಗಿದೆ, ನಾವಿಬ್ರೇ ಹಂಚ್ಕೊಳ್ಳೋದು ಹೆಂಗಿದೆ?
ಇವಾಗ ಏನ್ ಮಾಡೋಣ?
ಮಗ, ಪೊಲೀಸವ್ರು ಎಲ್ಲ ಕಡೆ ಅಡ್ಡ ಹಾಕ್ಬಿಟ್ಟವ್ರ ಕಣ. ಹೌದೇನು? ನಿನ್ನ ನೋಡಿಲ್ಲ ತಾನೆ? ತಗೋ, ಎಣ್ಣೆ ಹೊಡಿ. ನನ್ ಮಕ್ಳ, ಮೂರ್ ಜನ ಹಂಚ್ಕೋಬೇಕಾ ಆ ದುಡ್ಡನ್ನ? ನನ್ನೊಬ್ಬನ್ಗೆ ಕಣ ಆ ದುಡ್ಡೆಲ್ಲ.
ಸ್ನೇಹ ಅಂತ ಒಳಗೊಳಗೆ
ಸ್ಕೀಮ್ ಹಾಕ್ತಾರೋ.
ಒಂದೇ ತಟ್ಟೆಲ್ ಅನ್ನ ತಿಂದು ಮುಹೂರ್ತ ಇಟ್ಟರು.